ಬೆಂಗಳೂರಿನಲ್ಲಿ ಮತ್ತೊಂದು ಲವ್ ಸೆಕ್ಸ್ ದೋಖಾ ಕೇಸು. ಮದುವೆ ಆಗೋದಾಗಿ ನಂಬಿಸಿ ವಂಚನೆ ಮಾಡಿರುವಂತ ಆರೋಪ. cricket coach ವಿರುದ್ಧ ಕೋಣನಕುಂಟೆ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ದೈಹಿಕ ಶಿಕ್ಷಕನಾಗಿರುವಂತಹ cricket coach ಮ್ಯಾಥ್ಯೂ ವಿರುದ್ಧ ಆರೋಪ ಕೇಳಿಬಂದಿರೋದು. ಬನ್ನೇರ್ಘಟ್ಟ ರಸ್ತೆಯ ಶಾಲೆ ಒಂದರಲ್ಲಿ ಶಿಕ್ಷಕನಾಗಿರುವಂತಹ ಮ್ಯಾಥ್ಯೂ, ಕೇರಳ ಮೂಲದನಾಗಿರುವಂತಹ ಮ್ಯಾಥ್ಯೂ ವಿರುದ್ಧ ಆರೋಪ ಕೇಳಿಬಂದಿದೆ. ಮದುವೆ ಆಗಿ ವಿಚ್ಛೇದನ ಪಡೆದಿದ್ದ ಮಹಿಳೆಗೆ ವಂಚನೆ ಮಾಡಿರೋದು. ಮಗಳನ್ನ ಕ್ಯಾಂಪ್ಗೆ ಬಿಡೋದಕ್ಕೆ ಬರ್ತಿದ್ದಂಥ ಸಂತ್ರಸ್ತೆ, ಈ ವೇಳೆ ಸಂತ್ರಸ್ತೆಯನ್ನ ಪರಿಚಯ ಮಾಡಿಕೊಂಡಿದ್ದ ಮ್ಯಾಥ್ಯೂ ಮದುವೆ ಆಗುವುದಾಗಿ ನಂಬಿಸಿ ಲೈಂಗಿಕ ಸಂಪರ್ಕ ಬೆಳೆಸಿದ ಆರೋಪ. ಸಂತ್ರಸ್ತೆ ಇದೀಗ ಗರ್ಭಿಣಿ ಆಗ್ತಾ ಇದ್ದಂತೆ ಮ್ಯಾಥ್ಯೂ ಕೈಕೊಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಶಾನುಭೋಗನಹಳ್ಳಿಯ ಮಹಿಳೆಗೆ ಮ್ಯಾಥ್ಯೂನಿಂದ ವಂಚನೆ ಮಾಡಲಾಗಿದೆ ಅಂತ ಆರೋಪಿಸಲಾಗ್ತಾ ಇದೆ. ವಿಚ್ಛೇದನ ಆಗಿದ್ದಂತೆ ಈ ಮಹಿಳೆಗೆ ಮಗಳನ್ನ ಈ ಕ್ಯಾಂಪ್ಗೆಲ್ಲ ಬಿಡೋದಕ್ಕೆ ಅಂತ ಬಂದಾಗ ಈ ಮ್ಯಾಥ್ಯೂವಿನ ಪರಿಚಯ ಆಗಿದೆ. ಈತ cricket coach ಕೂಡ ಹೌದು, ದೈಹಿಕ ಶಿಕ್ಷಕನಾಗಿಯೂ ಕೂಡ ಕೆಲಸವನ್ನು ಮಾಡ್ತಾನಂತೆ. ಸೊ ಸಂತ್ರಸ್ತೆಗೆ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿದ್ದಾನೆ. ಆಕೆ ಕೂಡ ಮದುವೆ ಆಗ್ತಾನೆ ಅಂತ ನಂಬಿದ್ದಾಳೆ. ಅದಾದ ನಂತರ ಆಕೆ ಪ್ರೆಗ್ನೆಂಟ್ ಆಗ್ತಾ ಇದ್ದ ಹಾಗೇನೆ ಇದೀಗ ವಂಚಿಸಿದ್ದಾನೆ ಅಂತ ಆ ಮಹಿಳೆ ಆರೋಪಿಸ್ತಾ ಇದ್ದಾರೆ. ಈತ ಕೇರಳ ಮೂಲದವನು ಅನ್ನೋದು ಗೊತ್ತಾಗ್ತಾ ಇದೆ. ಮ್ಯಾಥ್ಯೂ ಅಂತ ಈತನ ಹೆಸರು. ಇನ್ನು ಇದು ವಂಚನೆ ಮಾತ್ರ ಅಲ್ಲ, ಈ ಮ್ಯಾಥ್ಯೂ ಹಲವು ಮಹಿಳೆಯರ ವಿಡಿಯೋವನ್ನ ಮಾಡ್ಕೊಂಡಿದ್ದಾನೆ ಅಂತ ಆರೋಪಿಸ್ತಾ ಇದ್ದಾರೆ. ರಾಸಲೀಲೆ ವಿಡಿಯೋ ಫೋಟೋವನ್ನ ತೆಗೆದುಕೊಂಡಿದ್ದಂಥ ಆರೋಪಿ ಈ ವಿಡಿಯೋಗಳನ್ನ ನೋಡಿ ಶಾಕ್ ಆಗಿದ್ದ ಸಂತ್ರಸ್ತೆ ಪ್ರಶ್ನಿಸಿದಾಗ ನಾನು ಹಾಗೆ ಅಂತ ಧಮಕಿ ಹಾಕಿದ ಆರೋಪ. ಅಲ್ಲದೆ ಅಬಾರ್ಷನ್ ಮಾಡ್ಕೋ ಅಂತ ಕಿರುಕುಳ ಕೊಡ್ತಾ ಇದ್ನಂತೆ. ಶನಿವಾರ ಬೆಳಗ್ಗೆ ಇದ್ದಕ್ಕಿದ್ದಂತೆ ಮನೆ ಬಿಟ್ಟು ಮ್ಯಾಥ್ಯೂ ಪರಾರಿಯಾಗಿದ್ದಾನೆ. ನ್ಯಾಯಕ್ಕಾಗಿ ಕೋಣನಕುಂಟೆ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಮಹಿಳೆ. ಈತ ಮೊಬೈಲಲ್ಲಿ ವಿಡಿಯೋಸ್ಗಳನ್ನು ರೆಕಾರ್ಡ್ ಮಾಡಿ ಇಟ್ಕೊಳ್ತಾ ಇದ್ನಂತೆ. ಅದನ್ನು ನೋಡಿದ್ದಾರೆ ಆ ಮಹಿಳೆ. ಅವರು ಗಾಬರಿ ಆಗಿದ್ದಾರೆ. ಏನಿದು ಈ ಥರ ವಿಡಿಯೋಸ್ಗಳಿದಾವಲ್ಲ ಅಂದಾಗ ಇರದೆ ನಾನು ಹಾಗೆ ಅಂತ ಧಮಕಿ ಹಾಕಿದ್ದಾನಂತೆ. ಅದಲ್ಲದೆ ಆ ಮಹಿಳೆ ಪ್ರೆಗ್ನೆಂಟ್ ಬೇರೆ ಆಗಿರೋದ್ರಿಂದ ಅಬಾರ್ಷನ್ಸ್ ಮಾಡ್ಕೋ ಅಂತ ಹಿಂಸೆ ಮಾಡ್ತಾ ಇದ್ನಂತೆ, ಟಾರ್ಚರ್ ಮಾಡ್ತಾ ಇದ್ನಂತೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ತನಿಖೆಯನ್ನು ನಡೆಸಬೇಕಾಗತ್ತೆ. ಬಟ್ ಆತ ಮಾತ್ರ ಪರಾರಿ ಆಗಿದ್ದಾನೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇದೀಗ ಪ್ರಕರಣ ದಾಖಲಾಗಿದೆ, ತನಿಖೆ ನಡೀತಾ ಇದೆಯಾ? ಏನಾದರೂ ಮಾಹಿತಿ ಸಿಕ್ಕಿದೆಯಾ?
ಆ ರೀತಿ ಈಗಾಗಲೇ ಪ್ರಕರಣ ದಾಖಲ ಮೇಲೆ ಪೊಲೀಸರು ಪ್ರಕರಣದ ತನಿಖೆಯನ್ನು ನಡೆಸ್ತಾರೆ, ಎಫ್ I R ಮಾಡ್ಕೊಂಡಿದ್ದಾರೆ. ಏಕೆ ಏನೆಲ್ಲ ಇದಕ್ಕೆ ಸಪೋರ್ಟಿವ್ ದಾಖಲೆಗಳನ್ನ ಕೊಡ್ತಾಳೆ ಅಂತ ಆಕೆ ಮಾಡಿರುವಂತ ಆರೋಪ ಏನಿದೆ ಮ್ಯಾಥ್ಯೂ ಮೇಲೆ, ಅದಕ್ಕೆ ಬೇಕಾಗಿರುವಂತ ಪೂರಕವಾದ ದಾಖಲೆಗಳನ್ನು ಕೂಡ ಪೊಲೀಸರು ಈಗ ಕೇಳಿರುವಂತದ್ದು. ಸೊ ಅವರಿಬ್ಬರಿಗೂ ಯಾವ ರೀತಿಯಾಗಿ ಪರಿಚಯ ಆಯ್ತು ಅನ್ನೋದನ್ನ ಹಿಡಿದು ಯಾವ ರೀತಿಯಾಗಿ ಅವ್ರಿಗೆ ಸ್ನೇಹ ಆಯ್ತು, ನಂಬರ್ ಎಕ್ಸ್ಚೇಂಜ್ ಆಗಿದ್ದಿರ್ಬೋದು, ಇಲ್ಲ ಒಬ್ಬರೊಬ್ಬರ ನಡುವೆ ಕೂಡ ಪ್ರೀತಿ ಆಗಿದ್ದಿರ್ಬೋದು, ಮತ್ತೆ ಮದುವೆ ಆಗ್ತೀನಿ ಅಂತ ಹೇಳಿ ಆತ ಈಕೆಯನ್ನ ಖಾಸಗಿಯಾಗಿ ಬಳಸ್ಕೊಂಡಿರುವಂತಿರ್ಬೋದು, ಅದನ್ನ ಮೊಬೈಲ್ ನಲ್ಲಿ ವಿಡಿಯೋಗಳನ್ನ ಫೋಟೋಗಳನ್ನ ತೆಗೆದುಕೊಂಡಿರುವುದು. ಸೊ ಇದೆಲ್ಲವೂ ಆದ ಬಳಿಕ ಇದೀಗ ಮದುವೆ ಆಗೋದಿಲ್ಲ ಅಂತೇಳಿ ಆತ ಏನೋ ಈಕೆಯನ್ನ ತಿರಸ್ಕಾರ ಮಾಡಿದ್ದಾನೆ ಅಂತ ಹೇಳಿ ಏನೋ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಸೊ ಅದಕ್ಕೆ ಪೂರಕವಾದ ದಾಖಲೆಗಳನ್ನ ಕೇಳಿದ್ರೆ, ಆದ್ರೆ ವಾಸ್ತವ ಏನಂತ ಹೇಳಿದ್ರೆ ಇಬ್ರು ಕೂಡ ಏನು ಭಿನ್ನಾಭಿಪ್ರಾಯ ಬಂದಂತ ಸಂದರ್ಭದಲ್ಲಿ ಯಾವಾಗ ಮ್ಯಾಥ್ಯೂ ಬೇರೆ ಬೇರೆ ಮಹಿಳೆಯರ ಜೊತೆ ಒಂದು ದೈಹಿಕ ಸಂಪರ್ಕ ಬೆಳೆಸಿರುವಂತ ವಿಡಿಯೋಗಳು, ಫೋಟೋಗಳು ಏನು ಆತನ ಮೊಬೈಲ್ ನಲ್ಲಿ ಇರುತ್ತೆ. ಇದನ್ನ ಗಮನಿಸಿದಂತಹ ಆ ದೂರುದಾರ ಸಂತ್ರಸ್ತೆ ಏನಿದೆ, ಈಕೆ ಆತನ ಮೊಬೈಲ್ ನಿಂದ ಎಲ್ಲ ವಿಡಿಯೋ ಮತ್ತು ಫೋಟೋಗಳನ್ನ ತನ್ನ ಫೋನ್ಗೆ ಕಳ್ಸ್ಕೊಂಡಿರ್ತಾರೆ. ಆ ಬಳಿಕ ಅದನ್ನ ಇಟ್ಕೊಂಡು ಅದರ ಆಧಾರದ ಮೇಲೆ ದೂರನ್ನ ಕೊಡ್ಲಿಕ್ಕೆ ಮುಂದಾಗಿರ್ತಾರೆ. ಯಾವಾಗ ಈ ವಿಚಾರ ಗೊತ್ತಾಗುತ್ತೋ, ವಿಚಾರ ಗೊತ್ತಾದ ಬೆನ್ನಲ್ಲೇ ಮ್ಯಾಥ್ಯೂ ಏನಿದ್ದಾನೆ ಈತ ಆ ಸಂತ್ರಸ್ತೆಯ ಮೊಬೈಲ್ ಸಮೇತ ಇಲ್ಲಿಂದ ಎಸ್ಕೇಪ್ ಆಗಿ ಪರಾರಿಯಾಗಿದ್ದಾನೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಸದ್ಯ ಎಫ್ಐಆರ್ ಮಾಡ್ಕೊಂಡಂತ ಪೊಲೀಸರು ಆತನಿಗಾಗಿ ಹುಡುಕಾಟವನ್ನು ನಡೆಸ್ತಿದ್ದಾರೆ. ಮತ್ತೊಂದು ಕಡೆ ಶಾಲೆಗಳಲ್ಲಿ ಈ ರೀತಿಯಾಗಿ ಕೋಚ್ ಆಗಿ ಸೇರ್ಕೊಳ್ಳುವಂತಹ ಆ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ಇರ್ಬೋದು, ಅಲ್ಲಿನ ಶಿಕ್ಷಕ ವರ್ಗಗಳಿರುತ್ತೆ, ಅವರು ಗಮನಿಸಬೇಕಾಗುತ್ತೆ. ಅಂದ್ರೆ ಬರುವಂತಹ ವ್ಯಕ್ತಿ ಏನಿರ್ತಾರೆ, ಆತನ ಹಿನ್ನೆಲೆ ಏನಿರುತ್ತೆ ಅನ್ನೋದು ಅತ್ಯಂತ ಪ್ರಮುಖವಾಗಿರುತ್ತೆ. ಯಾಕೆಂದ್ರೆ ಒಂದು ಶಾಲೆಯಲ್ಲಿ ಸಾಕಷ್ಟು ನೂರಾರು ಮಕ್ಕಳುಗಳು ಓದ್ತಾ ಇರ್ತಾರೆ, ಅವ್ರಿಗೆ ಏನನ್ನ ಮುಂದಿನ ದಿನಗಳು ಇವರು ಮಾದರಿಯಾಗಿ ಹೇಳ್ಕೊಡ್ತಾರೆ ಅನ್ನೋದು ಇವೆಲ್ಲವೂ ಕೂಡ ಪ್ರಶ್ನೆ ಆಗ್ತಾ ಬರ್ತದೆ. ಶಾಲೆಗೆ ಬರುವಂತ ಮಕ್ಕಳ ಪೇರೆಂಟ್ಸ್ ಗಳನ್ನೇ ಈತ ಪಟಾಯಿಸ್ಕೊಂಡು ಈ ರೀತಿಯಾಗಿ ದೈಹಿಕವಾಗಿ ಆತ ಬಳಸ್ಕೊಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಸೊ ಎಷ್ಟು ಕಾಮುಕ ಅಂತ ಹೇಳಿ ಎಲ್ಲರೂ ಕೂಡ ಆರೋಪವನ್ನ ಮಾಡ್ತಾ ಇರುವಂತದ್ದು. ಸದ್ಯದ ಮಟ್ಟಿಗೆ ಸದ್ಯ ಎಫ್ಐಆರ್ ಅನ್ನ ದಾಖಲು ಮಾಡ್ಕೊಳ್ಳಲಾಗಿದೆ. ಪ್ರಕರಣ ದಾಖಲು ಮಾಡ್ಕೊಂಡಿರುವಂತ ಪೊಲೀಸರು ಸೊ ತನಿಖೆಯನ್ನ ನಡೆಸಿದ್ರೆ, ಇನ್ನ ಇದನ್ನ ತೆಗೆದುಕೊಂಡು ಈಗಾಗಲೇ ಮ್ಯಾಥ್ಯೂ ಏನಿದ್ದಾನೆ ಆರೋಪಿ, ಈತ ಕರ್ನಾಟಕ ಬಿಟ್ಟು ಕೇರಳ ಕಡೆಗೆ ಎಸ್ಕೇಪ್ ಆಗಿದ್ದಾನೆ ಅನ್ನೋ ಮಾಹಿತಿ ಕೂಡ.